ನಮಸ್ಕಾರ, ಈ ನಿಮ್ಮ ಶುಕ್ರದೆಸೆ ನ್ಯೂಸ್ ಅಪ್ಡೇಟ್ ಚಾನೆಲ್ನಲ್ಲಿ ಮೂಡಿಬರುವ ಎಲ್ಲಾ ವಿಡಿಯೋ ಸುದ್ದಿಗಳನ್ನು ವೀಕ್ಷಣೆ ಮಾಡಲು ತಪ್ಪದೆ ಸಬ್ಸ್ಕ್ರೈಬ್ ಮಾಡಿ. ಜಗಳೂರು ಪಟ್ಟಣದ ಸಾರ್ವಜನಿಕ ಆಸ್ಪತ್ರೆಗೆ ಶಾಸಕ ಬಿ ದೇವೇಂದ್ರಪ್ಪ ದಿಢೀರ್ನೆ ಭೇಟಿ. ಆಸ್ಪತ್ರೆಯಲ್ಲಿ ಸ್ವಚ್ಛತೆ ಕಾಪಾಡಿ ರೋಗಿಗಳಿಗೆ ಸಿಗುವ ಚಿಕಿತ್ಸಾ ಸೌಲಭ್ಯಗಳನ್ನು ತಪ್ಪದೆ ಒದಗಿಸುವಂತೆ ವೈದ್ಯಾಧಿಕಾರಿಗಳಿಗೆ ತರಾಟೆ ತೆಗೆದುಕೊಂಡರು. ನಂತರ ಶಾಸಕರು ವೈದ್ಯಾಧಿಕಾರಿಗಳೊಂದಿಗೆ ಸಭೆ ನಡೆಸಿ ಡೆಂಗ್ಯೂ ಜ್ವರದಂತಹ ಮಾರಕ ಕಾಯಿಲೆಗಳಿಗೆ ಕಡಿವಾಣ ಹಾಕಿ ಮುಂಜಾಗ್ರತಾ ಕ್ರಮ ವಹಿಸುವಂತೆ ತಾಕೀತು ಮಾಡಿದರು. ಗೈರಾಜರಾದ ಹೆಲ್ತ್ ಇನ್ಸ್ಪೆಕ್ಟರ್ ಒಬ್ಬರ ವಿಷಯ ತಿಳಿಯುತ್ತಿದ್ದಂತೆ ಶಾಸಕರು ಕೆಲಸ ಮಾಡಿ, ಇಲ್ಲ ಜಾಗ ಖಾಲಿ ಮಾಡಿ, ಶೀಘ್ರವೇ ನೋಟಿಸ್ ಜಾರಿ ಮಾಡಿ ಎಂದು ತಾಲೂಕು ವೈದ್ಯಾಧಿಕಾರಿ ವಿಶ್ವನಾಥ್ ಅವರಿಗೆ ಖಡಕ್ ಆಗಿ ಸೂಚನೆ ನೀಡಿದರು.
ಮೇಲೆ ಇರೋದು ಯಾರು?
ನಾನು ಇಲ್ಲ, ಅವ್ರು ನಿರ್ದೇಶನ ಮಾಡ್ತಾರೆ ಸರ್.
ಏನ್ ಮಾಡಿದ್ರಿ ನೀವು?
ಅವ್ರು ಅಲ್ಲಿಂದ ಲೆಟರ್ ಏನಿದೆಯಲ್ಲ, ಲೆಟರ್ ಪುಟ್ ಅಪ್ ಮಾಡಕ್ಕೆ ಕರೆದಿದ್ದಾರೆ.
ಹಾ ಹಾ
ಪುಟ್ ಅಪ್ ನಮ್ಗೆ ಫಾರ್ವರ್ಡ್ ಮಾಡಿ, ನಾನು ಅಲ್ಲಿಂದ ಅದು ಮುಂದಿನ ಆ್ಯಕ್ಷನ್.
ಅಲ್ಲ, ನಾನಲ್ಲಿ ಈಗ ಹೇಳ್ತಾ ಇದ್ದೀನಿ, ಇಲ್ಲಿ ಈಗ ಮಂತ್ರಿಗಳಿಗೆ ಮಾತಾಡ್ತೀನಿ, ನೀನೇ ಮಾತಾಡೋದು. ನನ್ನ ಭಾಷೆ ಅರ್ಥ ಆಗ್ತದೆ ನಿಮ್ಗೆ? ಒಂದ್ ಸಾರಿ ಬಂದಿದ್ದಾನ ಅವನು, ಏನ್ ಮೆನು ಕೊಡ್ತಾನಂತ ಲೀಸ್ಟ್ ತಂದಿದ್ದಾನ
ಅದು ನಾವೇ ಅದು ಕೊಡ್ಬೇಕು ಅಂತ ಹೇಳಿರ್ತೀವಿ ಸರ್, ಅದನ್ನು ಕೊಟ್ಟಿರ್ತಾರೆ ಅವರು.
ರೀ? ಅದನ್ನ ಕಂಡ್ರಿ. ಹಾ, ಈಗ ಏನ್ ಮತ್ತೆ ಉತ್ತರ ಏನ್ ಕೊಡ್ತೀರಿ?
ಅಡ್ಮಿಷನ್
ಕೊಡ್ತೀನೇನ್ರಿ ಅವನು?
ನಾಳೆ ಕರ್ಕೊಂಬರ್ತೀನಿ ಸರ್, ಅವರು ಏಜೆನ್ಸಿ ಅವ್ರನ್ನೇ ಕರ್ಕೊಂಬರ್ತೀನಿ ನಾನು.
ಅವನು ಮಂಜು ಇಲ್ಲ ರೀ, ಒಳಗ್ ನೋಡಿದ್ರೆ ಮಂಜುನಾಥ ಅಂತ ಹೇಳಿದ್ರಿ.
MLA ಬರ್ತಾರಂದ್ರೆ ಇರ್ಬೇಕು ನೀವು ಸರ್, ಅವರು ಇರ್ಬೇಕು ಸರ್ ಅವರು. ಅಡ್ಮಿನಿಸ್ಟ್ರೇಟಿವ್ ನೀವು ಹೋಗ್ಬೇಕು.
ಒಂದ್ ನಿಮಿಷ ಏ ಹೇಳಿದ್ರಲ್ರಿ ಅವರು.
ಹೌದು, ಹೇಳಿದ್ರು ಸರ್.
ಹೇಳಿದ್ರು ಸರ್, ಹೇಳಿದ್ರು.
ಆಮೇಲೆ ಕೇಳಿದ್ರೆ ಎಂಪ್ಲಾಯಿ FD ಅವನೇ ನೋಡ್ಕೊಳ್ತಾನಂದ್ರಿ. ನಾನು ಇಲ್ಲಿಂದ ಒಂದ್ 10-50 ಸಾರಿ ಕೇಳಿದ್ರಿ, ಇಲ್ಲಿದ್ದಾನ ಕರೆಸ್ತಾನಂದ್ರಿ, ಅವನ್ಗೆ ಜವಾಬ್ದಾರಿ ಕೊಟ್ಟಿದ್ರಿ ಅಂದ್ರಿ.
ಅವರು
ಏಯ್ ಹುಡುಗಾಟಾಡ್ತೀಯ? ಏನ್ ಹೇಳಿದ್ರಿ ನೀವು ಸ್ಟಾರ್ಟಿಂಗ್ ಬಂದಟ್ಟಿಗೆ? ಆ ಮೊದಲನೇ ವಾರ್ಡ್ ನಲ್ಲಿ ಫುಡ್ ಏನ್ ಕೇಳಿದಾಗ ಕೊಡ್ತಿದ್ವಿ ಅಂದ್ರಿ.
ಅದೇ ಸರ್, ನಾನು ಹೇಳ್ತಾ ಇದ್ದಿದ್ದು ಮಂಜುನಾಥ್ ಅವ್ರನ್ನ ಕರೆಸ್ತೀನಿ ಅಂದಾಗ ಅವ್ರಿಗೆ ಫೋನ್ ಮಾಡಿದೆ. ಅವರು ದಾವಣಗೆರೆಗೆ ಹೋಗಿದ್ರು, ಅದು ಟೆಂಡರ್ ಸೆಕ್ಷನ್ ಅವರು. ಅದು ಏಜೆನ್ಸಿ ನಾನೇ ಕರೆಸ್
ಯಾಕೆ ಹೋಗಿದ್ರು? ನೀವೇ ತಾನೇ ಅಡ್ಮಿನಿಸ್ಟ್ರೇಷನ್. ಹಾ,
ಅದೇ ಟೆಂಡರ್ದು ವಿಷಯವಾಗಿ ಹೋಗಿದ್ದಾರೆ DH ಆಫೀಸ್ಗೆ ಹೋಗಿ.
ಹೋಗ್ಲಪ್ಪ, ಅದ್ ಏನ್ ಹೇಳಿದ್ರೆ ಕೇಳ್ರಿ. ಇವ್ರ ಗಮನಕ್ಕೆ ಬಂದಲ್ಲ ಹೋಗಿದಾರೆ, ಮತ್ತೆ ಕಳಿಸಿದ್ ಮತ್ತೆ ಏನ್ ಹೇಳಿದ್ರಿ?
ಇಲ್ಲ ಇಲ್ಲ ಇಲ್ಲ, ಮಾಹಿತಿ ಕೊಟ್ಟಿದ್ದಾರೆ.
ಇಲ್ಲಾದ್ರೂ ಕಳಿಸ್ತಾನಲ್ವಾ ನೀವು?
ನನಗೆ ನೆನಪಾಗ್ಲಿಲ್ಲ ಸರ್, ಅದು ನೆನಪಾಗ್ಲಿಲ್ಲ.
ಹಾ,
ನಾಳೆ ಕರ್ಕೊಂಡ್ ಬರ್ತೀನಿ ಸರ್.
ಈಗ ನಾನು ಇದನ್ನ ತಗೊಂಡು ಹೋಗ್ತೀನಿ.
ನೆನಪಾಗಿರ್ಲಿ.
ಹಾ, ಅಲ್ಲಲ್ಲ, ಇದನ್ನ ತಗೊಂಡು ಹೋಗ್ತೀನಿ, ನೆನಪಾಗಲ್ವಾ?
ಅದೇ ಹೋಗಿರೋದು ನೆನ್ನೆ, ಪರ್ಮಿಷನ್ ಕೊಟ್ರೆ ನೆನಪು.
ಒಂದ್ 50,000 ದುಡ್ಡು ಕೊಡ್ತೀನಿ, ನೆನಪಾಗಲ್ವಾ?
Without permission.
ನಮ್ಮ ಕ್ಷೇತ್ರದ ಪರವಾಗಿ ಅವರಿಗೆ ಒಂದು ಧನ್ಯವಾದವನ್ನು ಹೇಳಕ್ ಬಯಸ್ತೀನಿ. ಹಂಗಂತೇಳಿ ನೀವು ಮತ್ತೆ ಮಕ್ಕಬೇಡ್ರಪ್ಪ. ಮತ್ತೆ ಇನ್ನೊಂದು ಚೂರು ಕೇಳುವಾಗ ಏನು ಇವತ್ತೇನು ಅಲ್ಪ ಸ್ವಲ್ಪ ಐತಲ್ಲ, ಏಳು ಎಂಟು ಇದಾವಲ್ಲ, ಅವು ಸಹ ಇರಬಾರ್ದು. ಅವನು ಮಾಡಿ. ಆಮೇಲೆ ಸಿಬ್ಬಂದಿಗಳನ್ನ ನಿಯಂತ್ರಣ ಇಟ್ಕೊಳ್ಳಿ. ನೀವು ದೊಡ್ಡವರಿದ್ರಿ, ಡಾಕ್ಟರ್ ಇದ್ರಿ, ನೀವು ಕೆಲಸ ಟ್ರೀಟ್ಮೆಂಟ್ ಕೊಡೋದು, ಅದು ಬಿಟ್ಟು ಇವ್ರನ್ನ ಇಟ್ಕೊಳ್ಳೋಂಥದ್ದಲ್ಲ. ಕನಿಷ್ಠ ಅವ್ರಿಗೆ ಆನಾಡಿ ತಿಳುವಳಿಕೆ ಇಲ್ಲ ಅಂದ್ರೆ ಏನು ಮಾಡ್ತೀರಿ? ಬರ್ದಾಕ್ರಿ. ಒಂದ್ಸರಿ ಎರಡು ಸರಿ ಹೇಳಿ. ಪ್ರೀತಿ ವಿಶ್ವಾಸ, ನಾವ್ ಹೆಂಗೆ ನಿಮ್ಮನ್ನ ಪ್ರೀತಿ ವಿಶ್ವಾಸ, ಅವನಿಗೂ ಪ್ರೀತಿ ವಿಶ್ವಾಸ ಇದೆ, ಅವ್ನ ಜವಾಬ್ದಾರಿ ಹೇಳಿ. ಒಮ್ಮೆ ಯಾರ ಮೇಲೂ ನಿಮಗೆ ತೊಂದರೆ ಕೊಡಿ ಅಂತ ನಾವು ಖಂಡಿತ ಹೇಳಲ್ಲ. ಅದು ನಾವು ದುರುಪಯೋಗ ಪಡಿಸ್ಕೊಂಡ್ರೆ ಏನ್ ಮಾಡ್ತೀರಿ? ಮರಿಮಗನ್ನ ರಕ್ಷಣೆ ಮಾಡಕ್ಕೆ ನಿಮ್ಗೆ ರೈಟ್ಸ್ ಇದೆ. ದೊಡ್ಡ ಮಂಗ ಮುಳುಗ ಸಂದರ್ಭ ಬಂದಾಗ ಮರಿಮಗನ ಕಾಲಕ್ಕೆ ಅಂತ ನಿಂತ್ಕೊಂಡು ಅದು ಜೀವ ಉಳಿಸ್ಕೊಳ್ತದೆ. ಅರ್ಥ ಆಯ್ತಾ? ಅಷ್ಟು ಮಾಡ್ರಿ, ಒಳ್ಳೇದಾಗ್ಲಿ.